ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ ಕ್ಷಾಮ ಪರಿಹಾರ. ಈ ಸಮಯದಲ್ಲಿ ಬಿಸಿರಕ್ತದ ವಿಜಯರಾಘವ ಭೂಪಾಲನು ಅಕ್ಕಪಕ್ಕದ ಮಿತ್ರರೊಡನೆ ಅಸಭ್ಯವಾಗಿ ನಡೆದುದಕ್ಕೆ ಅವರೊಡನೆ ಯುದ್ಧದಲ್ಲಿ ಸೋಲು ಅನುಭವಿಸಬೇಕಾಗಿ ಬಂತು. ಅವರ ರಾಜ್ಯಸಂಪತ್ತೆಲ್ಲ ಕೊಳ್ಳೆ ಹೊಡೆದಿದ್ದರಿಂದ ರಾಜಭಂಡಾರವೆಲ್ಲ ಬರಿದಾಗಿ ಬಹಳ ಕಷ್ಟಕ್ಕೆ ಗುರಿಯಾದನು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರಯತ್ನದ ಫಲವಾಗಿ ಎಲ್ಲ ರಾಜ್ಯಗಳಿಗೂ ಸಂಧಿ ಏರ್ಪಟ್ಟು ಯುದ್ಧವು ಮುಕ್ತಾಯವಾಯಿತು. ಆದರೆ ಆಗ ಆದ ಲೂಟಿಯಿಂದಾಗಿ ದವಸ ಧಾನ್ಯಗಳು, ಸಂಪತ್ತು ಎಲ್ಲ ಪರರ ಪಾಲಾಯಿತು. ಅದೇ ಸಮಯಕ್ಕೆ ಪ್ರಕೃತಿ ವಿಕೋಪದಿಂದ ಮಳೆ ಬೆಳೆಗಳಾಗದೆ ತಂಜಾವೂರ ದೇಶಕ್ಕೆ ಭೀಕರ ಕ್ಷಾಮವು ತಲೆದೋರಿತು. ವಿಜಯರಾಘವ ನಾಯಕನಾದರೂ ಸ್ವಾಭಾವಿಕವಾಗಿ ಪ್ರಜಾಹಿತೈಷಿಯೂ ಉದಾರಿಯೂ ಆಗಿದ್ದನು. ರಾಜಭಂಡಾರವನ್ನೆಲ್ಲ ವಿನಿಯೋಗಿಸಿ ಪ್ರಜರಿಗೆ ಅನುಕೂಲ ಮಾಡಲು ಪ್ರಯತ್ನಪಟ್ಟನು. ದೊಡ್ಡ ರಾಜ್ಯದ ಪ್ರಜರಿಗೆ ಅದು ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಹಿರಿಯರು ಶ್ರೀರಾಘವೇಂದ್ರ ಸ್ವಾಮಿಗಳ ಮಹಿಮಾದಿಗಳನ್ನು ಹೇಳಿ ಯುದ್ಧ ಕಾಲದಲ್ಲಿ ಸಂಧಿಯಾಗಲು ಕಾರಣವಾದ ಅವರಿಗೆ ಶರಣು ಹೋದಲ್ಲಿ ಈ ಸಮಸ್ಯೆಗೆ ಪರಿಹಾರ ದೊರಕುವುದೆಂದು ಸಲಹೆ ಮಾಡಿದರು. ಆಗ ರಾಜನಿಗೆ ಪೂಜ್ಯ ರಾಜಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ನೆನಪಾಯಿತು. ಜೊತೆಗೆ ತನ್ನ ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದಿದ್ದರೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂಬ ಅರಿವಾಗಿ ಆದ ತಪ್ಪಿಗಾಗಿ ಪರಿತಪಿಸಿದರು. ಕೊನೆಗೆ ಹಿತಚಿಂತಕರ ಆದೇಶದ ಮೇರೆಗೆ ಕುಂಭಕೋಣಕ್ಕೆ ಬಂದು ಕುಲಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಬಿದ್ದು ಕಣ್ಣೀರು ಸುರಿಸಿ ಈ ಕಷ್ಟದಿಂದ ಪಾರು ಮಾಡಬೇಕೆಂದು ಶರಣು ಹೋದರು. ಗುರುಗಳು ಕ್ಷಣಕಾಲ ಧ್ಯಾನಮಗ್ನರಾದರು.
ಕ್ಷಾಮದ ಭೀಕರತೆ ಬೇಗನೆ ಮುಗಿಯುವಂತೆ ಕಾಣಲಿಲ್ಲ. ತಂಜಾವೂರಿಗೆ ಬಂದು ಪರಿಸ್ಥಿತಿ ಪರಿಶೀಲಿಸುತ್ತೇವೆ ಎಂದು ಕುಂಭಕೋಣದಿಂದ ಮಹಾಸಂಸ್ಥಾನದ ಪರಿವಾರಸಹಿತವಾಗಿ ಹೊರಟರು. ಶ್ರೀರಾಘವೇಂದ್ರ ಸ್ವಾಮಿಗಳಿಗೆ ಪೂರ್ವಾಶ್ರಮದಲ್ಲಿಯೇ ಮಂತ್ರಸಿದ್ಧಿಯಾಗಿದ್ದಿತು. ಅದನ್ನು ಸ್ವಾರ್ಥಕ್ಕಾಗಿ ಅವರು ಬಳಸಿಕೊಳ್ಳಲಿಲ್ಲ. ಆಗ ಜನರ ಯೋಗಕ್ಷೇಮಕ್ಕಾಗಿ ಉಪಯೋಗಿಸಲು ನಿಶ್ಚಯಿಸಿದರು. ಜ್ಞಾನಿಗಳಿಗೆ ಸಾಮಾನ್ಯ ವಿಚಾರ, ಸಾಮಾನ್ಯ ಜನರಿಗದು ಪವಾಡವಾಗಿ ಕಾಣುತ್ತದೆ. ಆದ್ದರಿಂದ ಜ್ಞಾನಿಗಳು ಮಹಿಮೆಯನ್ನು ತೋರಲು ಇಷ್ಟ ಪಡುವುದಿಲ್ಲ. ದೇವರ ಇರುವಿಕೆ, ಧರ್ಮದಲ್ಲಿ ನಂಬಿಕೆ, ವೇದಗಳ ಮಹತ್ವ ತೋರಿಸಿ ಜನರಲ್ಲಿ ಆಸ್ತಿಕ ಭಾವನೆಯನ್ನು ಮೂಡಿಸಿ ಧಾರ್ಮಿಕ ಪ್ರಜ್ಞೆ ಉಂಟು ಮಾಡಲು ಒಮ್ಮೊಮ್ಮೆ ಅಮಾನುಷವಾದ ಮಹಿಮೆಗಳನ್ನು ಅನಿವಾರ್ಯವಾಗಿ ತೋರಬೇಕಾಗುತ್ತದೆ. ಶ್ರೀರಾಘವೇಂದ್ರ ಸ್ವಾಮಿಗಳು ಮರುದಿನ ಮಠದಲ್ಲಿದ್ದ ಧನ ಧಾನ್ಯ ಸಂಪತ್ತಿನೊಡನೆ ಕುಂಭಕೋಣಕ್ಕೆ ಬಂದರು. ತಾವು ತಂದಿದ್ದನ್ನೆಲ್ಲ ವಿನಿಯೋಗ ಮಾಡುವಂತೆ ರಾಜನಿಗೆ ಆದೇಶ ಮಾಡಿದರು. ಅವರ ಉದಾರ ಸ್ವಭಾವವನ್ನು ಕಂಡ ಆ ರಾಜ ಪ್ರಜರು ಅವರನ್ನು ದೇವರೆಂದೇ ಭಾವಿಸಿದರು. ಮರುದಿನ ರಾಜನ ಧಾನ್ಯಾಗಾರಕ್ಕೆ ಹೋಗಿ ಪರಿಶೀಲಿಸಿದರು. ಪರಮ ಕರುಣಾಳುಗಳಾದ ಗುರುಗಳು ರಾಜನ ಧಾನ್ಯಾಗಾರದಲ್ಲಿ ಶ್ರೀರಾಮನ ಬೀಜಾಕ್ಷರವನ್ನು ಬರೆದು 3 ದಿವಸ ಉಪವಾಸ ಕುಳಿತು ಧ್ಯಾನಾಸಕ್ತರಾದರು. ನಾಲ್ಕನೆಯ ದಿವಸ ರವಿ ಉದಯವಾಗುತ್ತಿದ್ದಂತೆ ಆ ಧಾನ್ಯಾಗಾರದಲ್ಲಿ ಒಂದು ಅದ್ಭುತ ಮಹಿಮೆಯೇ ನಡೆಯಿತು. ಸಮಸ್ತ ಧಾನ್ಯಗಳು ಅಕ್ಷಯವಾಗಿ ಹೊಸ ಧಾನ್ಯರಾಶಿಗಳಿಂದ ಧಾನ್ಯಾಗಾರ ತುಂಬಿ ತುಳುಕತೊಡಗಿತು. ಈ ಪವಾಡವನ್ನು ಕಂಡ ರಾಜ ಪ್ರಜರು ಆನಂದಾತಿಶಯದಿಂದ ಉತ್ಸಾಹಪೂರ್ವಕವಾಗಿ ಜಯ ಜಯ ರಾಘವೇಂದ್ರ ಎಂದು ಎಂದು ಹರ್ಷೋದ್ಗಾರ ಮಾಡಿದರು. ಅಂತೂ ಶ್ರೀರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಶ್ರೀ ಧಾನ್ಯಲಕ್ಷ್ಮೀ ದೇವಿಯು ಒಲಿದು ಧಾನ್ಯವನ್ನು ಅಕ್ಷಯವಾಗುವಂತೆ ಹರಸಿದ್ದಳು. ಈ ರೀತಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸುಭಿಕ್ಷವನ್ನುಂಟು ಮಾಡಿ ಕ್ಷಾಮವನ್ನು ಪರಿಹರಿಸಿದರು. ಮಳೆ ಬೆಳೆಗಳು ಮೊದಲಿನಂತೆ ಆಗುವವರೆಗೂ ಧಾನ್ಯಗಳು ಅಕ್ಷಯವಾಗಿ ತುಂಬಿ ತುಳುಕುತ್ತಿದ್ದುದು ಒಂದು ವಿಚಿತ್ರವಾಗಿ ಎಲ್ಲರನ್ನೂ ಆಶ್ಚರ್ಯದಲ್ಲಿ ಮುಳುಗಿಸಿತು. ಪೂಜ್ಯರೇ, ನಿಮ್ಮ ಅನುಗ್ರಹದಿಂದ ನಾನು ನಮ್ಮ ಪ್ರಜೆಗಳು ಬದುಕಿದೆವು ಎಂದು ರಾಜನರು ಉದ್ಗರಿಸಲು, ಇವೆಲ್ಲ ಶ್ರೀಹರಿಯ ಅನುಗ್ರಹವೇ ಹೊರತು ನಮ್ಮದೇನೂ ಇಲ್ಲ. ಕ್ಷಾಮ ಪರಿಹಾರವಾದಾಗ ವೇದ ಮಂತ್ರ ಜಪ ಹೋಮಾದಿಗಳನ್ನು ಏರ್ಪಡಿಸು ಎಂದು ರಾಜನಿಗೆ ಶ್ರೀರಾಘವೇಂದ್ರ ಸ್ವಾಮಿಗಳು ಅಪ್ಪಣೆ ಮಾಡಿದರು. ಶ್ರೀಗಳವರ ನೇತೃತ್ವದಲ್ಲಿ ಒಂದು ತಿಂಗಳ ಕಾಲ ಜಪ ಹೋಮಾದಿಗಳನ್ನು ಮಾಡಿಸುತ್ತಿರಲು ಗುರುಗಳು ಸ್ವತಃ ತಾವು ಮಂತ್ರ ಪುರಶ್ಚರಣೆ ಅನುಷ್ಠಾನಗಳನ್ನು ಮಾಡಿದ್ದರಿಂದ ರಾಜ್ಯದಲ್ಲೆಲ್ಲ ಉತ್ತಮ ಬೆಳೆ ಬಿದ್ದು ನದಿಗಳು ತುಂಬಿ ಹರಿಯತೊಡಗಿದವು. ಪ್ರಜರು ಮೊದಲಿನಂತೆ ಧಾನ್ಯಗಳನ್ನು ಬೆಳೆದು ನೆಮ್ಮದಿ ಕಂಡರು. ಇಷ್ಟು ಅನುಗ್ರಹ ಮಾಡಿದ ಶ್ರೀರಾಘವೇಂದ್ರ ಸ್ವಾಮಿಗಳಿಗೆ ಹೇಗೆ ಕೃತಜ್ಞತೆ ಸಮರ್ಪಿಸಬೇಕೋ ತಿಳಿಯದೆ ರಾಜನು ಶ್ರೀಗಳವರು ಪ್ರಾತಃ ಕಾಲದಲ್ಲಿ ನಿತ್ಯದಂತೆ ಹೋಮ ಕಾರ್ಯಕ್ರಮವನ್ನು ತಿಲಕಿಸುತ್ತಿದ್ದಾಗ ಅವರಿಗೆ ವಿಜಯನಗರ ಅರಸರು ಕೊಟ್ಟಿದ್ದ ಅತ್ಯುತ್ತಮವಾಗಿರುವ ರತ್ನಹಾರವನ್ನು ಕಾಣಿಕೆಯಾಗಿ ಅರ್ಪಿಸಿದರು. ತಾವಾದರೂ ವಿರಕ್ತರಾದ ಸನ್ಯಾಸಿಯಾದ್ದರಿಂದ ಅವರು ಅದನ್ನು ಅಗ್ನಿಪುರುಷ ದೇವರಿಗೆ ಅರ್ಪಿತವಾಗಲೆಂದು ಹೋಮಾಗ್ನಿಯಲ್ಲಿ ಹಾಕಿಬಿಟ್ಟರು. ಅದೇ ಅಲ್ಲವೇ ನಿಸ್ಪೃಹವ್ಯಕ್ತಿತ್ವ. ಆಗ ಅವಾಕ್ಕಾದ ರಾಜನು ಮನಸ್ಸಿಗೆ ಖೇದ ವ್ಯಕ್ತ ಪಡಿಸುತ್ತಿರುವುದನ್ನು ನೋಡಿದರು. ಮರುದಿನ ಯಥಾರೀತಿ ಅಗ್ನಿಕಮುಗಿಸಿ ರಾಜನನ್ನು ಹೋಮಕುಂಡದ ಹತ್ತಿರ ಕರೆಸಿ ಅಗ್ನಿ ಅಂತರ್ಗತ ಪರಶುರಾಮದೇವನನ್ನು ಪ್ರಾರ್ಥಿಸಿ ಆ ರತ್ನಹಾರವನ್ನು ಪುನಃ ಅಗ್ನಿಯಿಂದ ತೆಗೆದು, ರಾಜಾ, ನಿನಗೂ ನಿನ್ನ ಪ್ರಜೆಗಳಿಗೂ ಇನ್ನು ಮೇಲೆ ಯಾವ ಭಯವೂ ಇಲ್ಲ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ರತ್ನಹಾರವನ್ನು ರಾಜನ ಕೊರಳಿಗೆ ಹಾಕಿದರು. ಇಮ್ಮಡಿಯಾಗಿ ಹೊಳೆಯುತ್ತಿರುವ ಹಾರವನ್ನು ನೋಡಿ ಈ ಪವಾಡಕ್ಕೆ ಬೆರಗಾದ ರಾಜನು ಶ್ರೀಗಳವರು ಮಾಡಿದ ಅನುಗ್ರಹಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಬೇಕೋ ತಿಳಿಯದಾದನು ಮತ್ತು ತನ್ನ ಸರ್ವಸ್ವವನ್ನು ಶ್ರೀಗಳವರ ಚರಣಾರವಿಂದಕ್ಕೆ ಅರ್ಪಿಸಿ ದಾಸಾನುದಾಸನಾದನು. ಆಗ ಅವನು ಕೊಟ್ಟ ಮಾನ್ಯಗಳು ಈಗಲೂ ಶ್ರೀಮಠದ ಸುಪರ್ದಿನಲ್ಲಿವೆ.